ನಮಸ್ತೆ, ಇದು ಸುದ್ದಿಯ ಸಿಂಹಾಸನ, Namma Hassan TV news. ನಾನು ಮಲ್ನಾಡ್ ಮೆಹಬೂಬ್. ಅರಸೀಕೆರೆಯ ಶಾಸಕರಾದಂತಹ ಕೆ ಎಂ ಶಿವಲಿಂಗೇಗೌಡರಿಗೆ ಕೆಲವರು ಪ್ರಶ್ನೆ ಮಾಡಿದ್ದಾರೆ. ಆ ಪ್ರಶ್ನೆ ಏನು ಮಾಡಿದ್ದಾರೆ ಅನ್ನೋದನ್ನು ಕೂಡ ನಾನು ನಿಮಗೆ ಸ್ಕ್ರೀನ್ ಮೇಲೆ ತೋರಿಸ್ತೇನೆ. ಮೊದಲು ಅವರ ಮಾತುಗಳನ್ನು ನೀವು ಕೇಳ್ಕೊಳ್ಳಿ.
ನಾವು ನಮಸ್ಕಾರ. ನಾವು ನಾವು ಮೂಲ ಕಾಂಗ್ರೆಸ್ಸಿಗರ ಒಂದು ಒಂದು ಸಭೆ ಸೇರಿ ಎಲ್ಲ ಸಮಾಜ ನಮ್ಮ ಸಮಾಜದ ಮುಖಂಡರೆಲ್ಲ ಸೇರಿಕೊಂಡು ಒಂದು ತೀರ್ಮಾನ ತಗೊಂಡಿದ್ವಿ. ಆ ತೀರ್ಮಾನದಂತೆಯೇ ನಮ್ಮ ಶಾಸಕರು ಕಾಂಗ್ರೆಸ್ಸಿಗೆ ಜೆ ಡಿ ಎಸ್ಸಿಂದ ಜೆ ಡಿ ಎಸ್ ತೊರೆದು ಕಾಂಗ್ರೆಸ್ಸಿಗೆ ಬಂದಾಗ ನಾವು ಕಾಂಗ್ರೆಸ್ಸಿಂದ ಒಂದು ಪಣ ತೊಟ್ಟಿ ಅವ್ರನ್ನ ಗೆಲ್ಲಿಸಲೇಬೇಕು ಅಂತ ಹೇಳ್ಬಿಟ್ಟು ನಾವು ತುಂಬ ಹೋರಾಟ ಹೋರಾಟ ಮಾಡಿ ಅವರಿಗೆ ಗೆಲ್ಲಿಸಿ ನಮ್ಮ ಸಮಾಜದಿಂದ ನಾವು ತೊಂಬತ್ತೆಂಟು ಪರ್ಸೆಂಟ್ ನಾವು ಓಟ್ ಕೊಡಿಸಿದ್ವಿ. ತೊಂಬತ್ತೆಂಟು ಪರ್ಸೆಂಟ್ ಓಟ್ ಕೊಡಿಸಾದ್ಮೇಲೆ ನಾವು ಜಯಭೇರಿ ಗಳಿಸಿದ್ವಿ. ಆಮೇಲೆ ಲೋಕಸಭಾ ಎಲೆಕ್ಷನ್ನಲ್ಲೂ ಅವರಿಗೆ ಅವರು ಮತ್ತೆ ಅವ್ರನ್ನ ಅವ್ರಿಗೋಸ್ಕರ ನಾವು ಹೋರಾಟ ಮಾಡಿ ನಾವು ಅವ್ರು ಮತ್ತೆ ಅದೇ ಥರ ನಾವು ನೈಂಟಿ ಏಯ್ಟ್ ಪರ್ಸೆಂಟೇ ಮತ್ತೆ ಲೋಕಸಭಾ ಎಲೆಕ್ಷನಲ್ಲೂ ಗೆಲ್ಲಿಸಿದ್ದೀವಿ. ಆದರೆ ಲೋಕಸಭಾ ಎಲೆಕ್ಷನ್ ಗೆದ್ದಾದ್ಮೇಲೆ ನಾವು ಅವ್ರ ಅವ್ರ ಹತ್ರ ಹೋಗಿ ಇಡೀ ನಾವು ಇಪ್ಪತ್ತು ವರ್ಷದಿಂದ ಸಹ ಕಾಂಗ್ರೆಸ್ಸಲ್ಲಿ ಹೋರಾಟ ಮಾಡಿ ನಾವು ಸತತವಾಗಿ ನಾವು ಸೋಲನ್ನು ಒಪ್ಪಿದ ಮೇಲೆ ನಿಮಗೆ ಕರ್ಕೊಂಬಂದು ನಾವು ಗೆಲ್ಸಿದ್ದೀವಿ. ನಮಗೆ ಅದಕ್ಕೆ ಗೆಲ್ಸಿರೋದಕ್ಕೆ ನಮ್ಗೆ ಏನೋ ಒಂದು ಸ್ಥಾನಮಾನ ಕೊಡಬೇಕು ನೀವು. ನಾವು ನಮ್ಮ ಹಿಂದೆ ಹಿಂಬಾಲಕರನ್ನು ನಾವು ತಗೊಂಡು ನಡಿಬೇಕಾದ್ರೆ ನಮಗೆ ಒಂದು ಸ್ಥಾನಮಾನ ಇದ್ದರೆ ಮಾತ್ರ ಸಾಧ್ಯ ಅಂತ ನಮ್ಮ ಇಡೀ ನಮ್ಮ ಹಿಂಬಾಲಕರು ನಮ್ಮ ಕಾರ್ಯಕರ್ತರೆಲ್ಲ ಹೇಳಿದ್ಮೇಲೆ ನಾವು ಎಲ್ಲ ಹೇಳಿದ ಮೇಲೆ ನಾವೊಂದು ಎಲ್ಲ ಮುಖಂಡರನ್ನ ಕರ್ಕೊಂಡೋಗಿ ನಾವು ಶಾಸಕರನ್ನ ಭೇಟಿ ಮಾಡಿದ್ವು. ಭೇಟಿ ಮಾಡಿ ನಾವು ಅವ್ರಿಗೆ ಒಂದು ಅರ್ಜಿನ ಕೊಟ್ಟು, ಸರ್ ನಮಗೆ ನೀವು ನಮ್ಮ ಸಮಾಜಕ್ಕೆ ಒಂದು ಒಳ್ಳೆಯ ಗೌರವ ಬರುವಂಥ ಸ್ಥಾನಮಾನ ಕೊಡಬೇಕು, ನಮ್ಮ ಅರಸೀಕೆರೆಯಲ್ಲಿ ಅಂಥ ಸ್ಥಾನಮಾನ ನಮ್ಮ ಸಮಾಜಕ್ಕೆ ಯಾವುದೂ ಸಿಕ್ಕಿಲ್ಲ, ನಾವು ನಮಗೊಂದು ಸ್ಥಾನಮಾನ ಕೊಟ್ಟರೆ ನಾವು ಮುಂದಿನ ದಿನಗಳಲ್ಲಿ ನಾವು ನಮ್ಮ ಪ ನಮ್ಮ ಸಮಾಜನ ನಾವು ಕೆಲಸನ ಮಾಡೋಕ್ಕೆ ನಮಗೆ ಹೋಗಿ ಯಾವ ಎಲ್ಲೇ ಒಂದು ಡಿಪಾರ್ಟ್ಮೆಂಟ್ ಆಗಲಿ ಏನೇ ಆಗಲಿ ನಾವು ಒಂದು ನಿಂತ್ಕೊಂಡು ಮಾತಾಡುವಷ್ಟು ಕೆಪಾಸಿಟಿ ಬರುತ್ತೆ, ಅದನ್ನು ನೀವು ನಮಗೆ ಕೊಡಲೇಬೇಕು ಅಂತ ನಾವು ಕೇಳಿದಾಗ ಶಾಸಕರು ನನಗೆ ಮಾತು ಕೊಟ್ಟಿದ್ದಾರೆ. ನಮ್ಮ ಸಮಾಜದಲ್ಲಿ ನಮಗೆ ಕೇಳ್ತಾ ಇದ್ದಾರೆ, ಏನಪ್ಪ ಭಾಳ ಓಡಾಡಿದ್ರಿ ಮಾಡಿದ್ರಿ, ನಿಮ್ಗೇನು ಒಂದು ಸ್ಥಾನಮಾನ ಸಿಕ್ಕಲಿಲ್ಲಲ್ಲಪ್ಪ ಅಂತ ಒಂದು ನಾವು ನಮ್ಮ ಸಮಾಜದಲ್ಲೇ ನಮಗೆ ಕೇಳುವಂಥ ಪರಿಸ್ಥಿತಿ ಇವತ್ತು ಬಂದಿದೆ. ಈಗ ನಾವು ನಮ್ಮ ಸಮಾಜದಲ್ಲಿ ನಾವೇನು ಮಾತು ಮಾತಾಡಬೇಕು ಅನ್ನೋದು ನಮಗೆ ಅರ್ಥ ಆಗ್ತಾ ಇಲ್ಲ. ಅದಕ್ಕೋಸ್ಕರ ದಯವಿಟ್ಟು ಶಾಸಕರು ಯಾವುದೋ ಒಂದು ಸುಮ್ಮನೆ ಯಾವುದೋ ಒಂದು ನಾಮಿನಿ ಕೊಟ್ಟರೆ ಆಗಲ್ಲ. ಈಗ ಬೇರೆ ಸಮಾಜದವರಿಗೆ ಯಾವುದೋ ಉನ್ನತ ಸ್ಥಾನಮಾನ ಕೊಟ್ಟಿದ್ದೀರೋ ಕೊಡ್ತಿದ್ದೀರೋ ಅದೇ ಥರ ನಮ್ಮ ಸಮಾಜಕ್ಕೆ ಒಂದು ಉನ್ನತ ಸ್ಥಾನಮಾನ ಕೊಡಬೇಕು. ನಾವು ನಗರ ಪ್ರಾಧಿಕಾರ ಅಧ್ಯಕ್ಷ ಸ್ಥಾನನ ಕೇಳಿದ್ದೀವಿ, ಒಗ್ಗೂಡು ಕೇಳಿದ್ದೀವಿ. ಅದನ್ನ ನಾವು ಯಾವುದೇ ಕಾರಣಕ್ಕೂ ನಮಗೆ ನಗರ ಪ್ರಾಧಿಕಾರ ಅಧ್ಯಕ್ಷ ಸ್ಥಾನನ ನಮಗೆ ಒಂದು ಸಮಾಜಕ್ಕೆ ಕೊಡಬೇಕು ಅಂತ ನಾವು ನಿಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ದಯವಿಟ್ಟು ಅದನ್ನು ಸ್ಥಾನಮಾನ ನೀವು ಕೊಡಲೇಬೇಕು, ಕೊಟ್ಟೇ ಕೊಡ್ತೀರಾ ಅಂತ ನಿಮ್ಮ ಮೇಲೆ ನಮಗೆ ಬಹಳ ಗೌರವ ಇದೆ. ನಮಗೆ ಅಧಿಕಾರನೇ ಈಗ ಕೊಟ್ಟಿಲ್ಲ ಅಂದಮೇಲೆ ನಾವು ಓಟು ಹಿಂಗೆ ಕೇಳೋದು, ನಮಗೂ ಸ್ಥಾನಮಾನ ಕೊಡಬೇಕು ಅಂತ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ ಕೊಡ್ತಾ ಇದ್ದೀವಿ.
ತಮ್ಮ ಹೆಸರು?
Ghouse Khan, G T S Ghouse Khan ಅಂತ.
ಬಿಟ್ಟು ಮಾಡೋಕ್ಕೆ ಕಾರಣ ಏನಂದರೆ, ಚುನಾವಣೆ ಮುಗಿದು ಹದಿಮೂರು ತಿಂಗಳಾಯಿತು. ಹದಿಮೂರು ತಿಂಗಳು ಚುನಾವಣೆ ಮುಗಿದು ಒಂದೂವರೆ ತಿಂಗಳು ಎರಡು ತಿಂಗಳಿಂದ ನಾವು ನಮಗೆ ಇದು ಬೇಕು, ಅದು ಬೇಕು, ಪೋಸ್ಟ್ ಬೇಕು, ನಮಗೆ ಇದು ಮಾಡಿಕೊಡಿ ಅಂತ ಹೋಗಿ ಕೇಳಿದ್ರು. ಹಲವಾರು ಸರಿ ಹೋದ್ರು. ಡಾಕ್ಯುಮೆಂಟ್ ನಮ್ಮದೆಲ್ಲ ಏನಿದೆ ತೊಗೊಂಡೋಗಿ ಕೊಟ್ಟು, ಕೊಡೋಕ್ಕೂ ಸ್ವಲ್ಪ ಹಿಂದೆ ತಗೊಳೋಕ್ಕೂ ಹಿಂದೆ ಮುಂದೆ ಮಾಡಿದ್ರೆ ಅದಿರಲಿ, ತೊಗೊಂಡ್ರಿ. ಆಮೇಲೆ ಇನ್ನೂ ಒಂದು ಏನಂದರೆ, ನಿಮ್ಮ ಸಮಾಜಕ್ಕೆ ಕೇಳ್ತೀವಿ ಕೇಳ್ತೀವಿ ನಿಮ್ಮ ಸಮಾಜಕ್ಕೆ ಸ ಕರೆಸಿ ನಾನು ಮಾತಾಡ್ಬಿಟ್ಟು ಎಲ್ಲರಿಗೂ ಮಾಡ್ತೀವಿ ಅಂತ ಹತ್ತು ಸರಿ ಹೇಳಿದ್ದೀರ. ಒಂದು ದಿವಸ ನಮ್ಮ ಸಮಾಜಕ್ಕೆ ಪೂರ ಕರೆದು ನೀವು ಏನಾದರೂ ಒಂದು ಒಂದು ಕೇಳಿದ್ದೀರ ಅಂದರೆ ನಾವು ನಿಮಗೆ ತಲೆ ಬಾಗಿಸ್ತೀವಿ. ನೀವು ಏನು ಹೇಳಿದ್ದೀರಾ ಅದನ್ನ ಮಾತ್ರ ಒಂದು ಒಂದು ಮಾತನ್ನು ಕೇಳಿಲ್ಲ ನಮಗೆ. ನೀವು ಇಸ್ಕೊಂಡ್ರಿ, ಅಲ್ಲಿ ಇಟ್ಕೊಂಡ್ರಿ ಅಷ್ಟೇ. ಈಗ ಎಲ್ಲ ಜಿಲ್ಲೆಯಲ್ಲೂ ಎಲ್ಲ ನಾಮಿನಿಗಳೇ ಆಗಲಿ, ಎಲ್ಲ ಟೋಟಲ್ಲು ಎಲ್ಲ ಜಿಲ್ಲೆಯಲ್ಲೂ ಆಗ್ಬಿಟ್ಟಿದೆ. ಹಾಸನ ಜಿಲ್ಲೆಯಲ್ಲಿ ಅರಸೀಕೆರೆ ಒಂದೇ ಉಳಿದು. ಯಾಕೆ ಇಷ್ಟು ಒಂದು ಬ್ಯಾಲೆನ್ಸ್ ಮಾಡ್ತಿದ್ದೀರಾ ಹೇಳಿ? ನಾವು ಏನಾರ ಕಾರ್ಯಕರ್ತರು ತಪ್ಪು ಮಾಡಿದೀವ? ತಪ್ಪು ಮಾಡಿದ್ರೆ ಮುಂದೆ ಹೇಳಿ, ನೀವು ಇಂಥ ತಪ್ಪು ಮಾಡಿದ್ಯಪ್ಪ ನೀನು, ಹಿಂಗೆ ಮಾಡಿದೆ ಅಂತ ಹೇಳಿ, ನಾವು ಅದಕ್ಕೆ ತಲೆ ಬಾಗಿಸ್ತೀವಿ. ಯಾಕೆ ಮಾಡ್ತಾ ಇಲ್ಲ? ಅದಕ್ಕೆ ಏನು ಕಾರಣ? ಅದಕ್ಕೆ ನೀವು ಹೇಳಬೇಕು, ಉತ್ತರ ಕೊಡಬೇಕು. ಇಲ್ಲ ನೀವು ಮಾಡಿಲ್ಲ ಅಂತ ಹೇಳ್ರಿ, ಇಲ್ಲ ನೀವು ನೀವು ಮಾಡೋಕ್ಕಾಗಲ್ಲಪ್ಪ ಅಂತ ಹೇಳ್ಬಿಡಿ, ತೊಂದರೆ ಇಲ್ಲ. ನಮ್ಮ ಸಮಾಜದಲ್ಲಿ ಎಲ್ಲರಿಗೂ ಸೇರಿಸಿ ನಾವು ಜೆ ಡಿ ಎಸ್ ಅಲ್ಲಿರೋರು ಕರೆಸ್ರಿ, ಕಾಂಗ್ರೆಸ್ಸಲ್ಲಿರೋರು ಕರೆಸ್ರಿ, ಮೂಲ ಕಾಂಗ್ರೆಸ್ನವ್ರಿಗೂ ಕರೆಸಿ, ಎಲ್ರಿಗೂ ಕರೆಸಿ, ಯಾರು ಯಾರಿಗೆ ಹೇಳ್ತಾರೆ ನೀವು ಮಾಡಿ ಸರ್. ಈಗ ನಾವು ನೀವು ನಿಮ್ಗೆ ನೋಡಿದ್ರಲ್ಲ, ನೀವು ಯಾರು ಕೆಲಸ ಮಾಡಿದ್ದಾರೆ, ನಿಮ್ಮ ಬಗ್ಗೆ ನಿಮ್ಮ ಹಿಂದೆ ಯಾರು ತಿರುಗಿದ್ದಾರೆ, ಹಗಲು ರಾತ್ರಿ ಯಾರು ಮಾಡಿದ್ದಾರೆ, ಅವ್ರಿಗೆ ಕೊಡಿ. ಅವ್ರು ಉನ್ನತ ಸ್ಥಾನ ಕೊಟ್ಟರು ಅವರು ಅವರಿಗೆ ಜನ ಬರ್ತಾರೆ, ಅವರೆಲ್ಲರಿಗೂ ಕೆಲಸ ನೀವು ಖಾಲಿ ಹೇಳಿದ ಖಾಲಿ ಮಾಡ್ಕೊಂಡು ಹೋಗ್ತಾರೆ. ನೀವು ಏನು ಮಾಡಿಲ್ಲ ಅಂದರೆ ನಾವೇನು ಮಾಡೋದು? ಒಂದು ಆಸ್ಪತ್ರೆಯಲ್ಲಿ ಇವತ್ತು ಹೋದರೆ ಡಾಕ್ಟರ್ ಇಲ್ಲ ಅಂತಾರೆ, ಹಾಂ ಡೆಲಿವರಿ ಕೇಸ್ ಹೋದರೆ ಡಾಕ್ಟರ್ ಇಲ್ಲ ಅಂತ ಹೇಳ್ತಾರೆ, ಸಲೀಸಾಗಿ ಡಾಕ್ಟರ್ಗಳು ಇರಲ್ಲ ಆಸ್ಪತ್ರೆ. ಹಂಗೆ ಒಂದು ಸ್ಟೇಷನ್ ಹೋದರೆ ಒಂದು ಮಾತಾಡೋದು ಲೀಡರ್ ಇಲ್ಲ ಸ್ಟೇಷನಲ್ಲಿ, ಹಾಂ ಹೊರಗೆ ನಿಂತ್ಕೋಬೇಕು. ಒಂದು ಒಂದು ಸ್ಟೇಷನ್ ಹೋದರೆ ಸಾಹೇಬಿಲ್ಲ ಬರಲಿಲ್ಲ ಅಂತ ಆಚೆ ನಿಲ್ಲಿಸ್ತಾರೆ. ಇದೆಲ್ಲ ಆಗ್ತಾ ಇದೆ. ನಿಮ್ಮ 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 ಶಾಸಕ ಸ್ಥಾನ ಇದೆಯಲ್ಲ ಸರ್, ಇದೊಂದು ನೀವು ಇದು ಭಾರಿ ಗೌರವ ಇದೆ.
ತಮ್ಮ ಹೆಸರು?
ಮಹಬೂಬ್ ಪಾಷಾ.
ಸರ್, ನೀವೇನಾದ್ರು ಹುದ್ದೆ ಕೇಳಿದ್ದೀರಾ? ನೀವೇನಾದ್ರು ಕೇಳಿ?
ನಾವು ಒಕ್ಕೂಟ ಅಧ್ಯಕ್ಷ ಕೇಳಿದ್ದೀವಿ, ಮಾಡ್ತೀವಿ ಅಂತ ಹೇಳಿದ್ದಾರೆ, ಮಾಡ್ತಾರೆ, ನಮಗೂ ಇದೆ ಅವ್ರ ಮೇಲೆ ಭರವಸೆ. ಇದೇನೋ ಒಂಚೂರು ಎಲ್ಲೋ ಒಂಚೂರು ಗೊಂದಲ ಇರ್ಬೋದು, ಅವ್ರು ಹೇಳ್ತಾ ಇಲ್ಲ ಬಾಯಿ ಬಿಟ್ಟು, ಅದೇನು ನನಗೆ ಗೊತ್ತಿಲ್ಲ ಅಷ್ಟೇ.
ಎಲ್ಲರಿಗೂ ನಮಸ್ಕಾರ. ಏನು ಎರಡು ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭೆ ಚುನಾವಣೆಯಲ್ಲಿ ಜೆ ಡಿ ಎಸ್ನ ಶಾಸಕರು ಕೆ ಎಂ ಶಿವಲಿಂಗೇಗೌಡರು ಕಾಂಗ್ರೆಸ್ ಪಕ್ಷ ಸೇರಬೇಕು ಅಂತ ನಿರ್ಧಾರ ಮಾಡಿದರು. ಅವತ್ತಿನ ದಿವಸ ನಮ್ಮ ಇಡೀ ತಾಲೂಕಿನ ಮುಸ್ಲಿಂ ಮುಖಂಡರು ಮತ್ತು ನಾಯಕರುಗಳು ಅವತ್ತು ಮನೆ ಬಿಟ್ಟು ಆಚೆ ಬಂದು ಅವರು ಗೆಲ್ಲೋ ತನಕ ಆ ಏನು ಚುನಾವಣೆ ಎಣಿಕೆ ದಿವಸ ಇತ್ತು, ಅಲ್ಲಿವರೆಗೂ ಮನೆ ಬಿಟ್ಟು ಹೋರಾಟ ಮಾಡಿ ಶಿವಲಿಂಗೇಗೌಡರೇ ತಮಗೆ ಗೆಲ್ಲಿಸಿದ್ದಾರೆ. ಅದೇ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಯಲ್ಲಿ ನೀವು ಏನು ವಿಧಾನಸಭೆಯಲ್ಲಿ ಇಪ್ಪತ್ತು ಸಾವಿರ ಲೀಡ್ ತಗೊಂಡಿದ್ರಿ, ಲೋಕಸಭೆ ಚುನಾವಣೆಗೆ ಎಲ್ಲಿಗೆ ಬಂದಿದ್ದೀರಾ ಅಂತ ಸ್ವಲ್ಪ ತಿಳ್ಕೊಳ್ಳಿ. ಯಾಕೆ ಅಂದರೆ ಮೂಲ ಕಾಂಗ್ರೆಸ್ಸಿಗರು ಏನು ವಿಧಾನಸಭೆಯಲ್ಲಿ ಕೆಲಸ ಮಾಡಿದ್ರು ಅವ್ರು ಲೋಕಸಭೆಯಲ್ಲಿ ಕೆಲಸ ಮಾಡಿಲ್ಲ. ಯಾಕಂದ್ರೆ ನಿಮ್ಮ ಈ ಒಂದು ದುರಹಂಕಾರ ಏನಿದೆ, ಇಡೀ ನಮ್ಮ ಕಾರ್ಯಕರ್ತರನ್ನ ಕಡೆಗಣಿಸಿದಿರಲ್ಲ, ಈ ದುರಹಂಕಾರಕ್ಕೆ ಅಲ್ಲಿಗೆ ಜನ ನಿಮಗೆ ತಂದು ನಿಲ್ಲಿಸಿದ್ದಾರೆ. ಏನು ಒಂದು ವರ್ಷದಿಂದ ನಿಮಗೆ ನಾಮಿನಿಗಳು ಮಾಡಿ ನಮ್ಮ ಮುಸ್ಲಿಂ ಸಮಾಜದಲ್ಲಿ ಎಲ್ಲರೂ ಸೇರಿ ನಿಮ್ಮ ಹತ್ರ ಮನವಿ ಮಾಡಿದ ದಿವಸ ಮಾಡ್ತೀನಿ ಮಾಡ್ತೀನಿ ಅಂತ ಒಂದು ವರ್ಷ ಕಳೆದಿದ್ದೀರ. ನಿಮಗೆ ಬೇಕಾದ್ರೆ ಗೃಹ ಮಂಡಳಿ ಅಧ್ಯಕ್ಷ ಬೇಕು, ಮಂತ್ರಿ ಸ್ಥಾನ ಬೇಕು, ಇದು ನಿಮಗೆ ಮಾತ್ರ ಅಧಿಕಾರ ಬೇಕು. ಇಲ್ಲಿ ಕಾರ್ಯಕರ್ತರು ದುಡ್ದವ್ರಿಗೆ ಅಧಿಕಾರ ಬೇಡ ಸ್ವಾಮಿ. ಅದಕ್ಕೆ ಹೇಳ್ತಾ ಇರೋದು, ನೀವು ಎಲ್ಲಿವರೆಗೂ ಕಾರ್ಯಕರ್ತರನ್ನ ಕಡೆಗಣಿಸ್ತೀರಾ ಅಲ್ಲಿವರೆಗೂ ನಾವು ಈ ಹೋರಾಟ ನಿಲ್ಲಿಸೋದಿಲ್ಲ. ಏನ್ ನಮ್ಮ ಮುಸ್ಲಿಂ ನಾಯಕರುಗಳಿದ್ದಾರೆ, ನಿಮಗೆ ನಗರ ಪ್ರಾಧಿಕಾರದ ಅಧ್ಯಕ್ಷ ಸ್ಥಾನ ಏನು ಜಿ ಟಿ ಎಸ್ ಗೌಸನ ಕೇಳಿದ್ದಾರೆ, ವಕ್ಫ್ ಬೋರ್ಡ್ ಅಧ್ಯಕ್ಷ ಸ್ಥಾನ ಏನು ಮಹಬೂಬ್ ಪಾಷಾಣ ಅಂತ ಕೇಳಿದ್ದಾರೆ, ನಮ್ಮ ಎಂ ಆರ್ ಭವನಿ ಇರ್ಬೋದು, ಮಾಜಿ ನಗರಸಭೆ ಸದಸ್ಯರಾದ ಯೂನುಸಣ್ಣ ಇರ್ಬೋದು, ಸೋತಿರೋರು ಇದ್ದಾರೆ ಸ್ವಾಮಿ, ಬಾಬಣ್ಣ ಇರ್ಬೋದು, ಅಂಥವ್ರಿಗೆ ನೀವು ಯಾವತ್ತಾದ್ರೂ ಕರೆದಿ ಮಾತಾಡಿದ್ದೀರಾ? ನಮ್ಮ ರಾಜ್ಯ ನಾಯಕರುಗಳು ಯು ಟಿ ಖಾದರ್ ಆಗ್ಬೋದು, ಜಮೀರ್ ಅಹಮದ್ ಆಗ್ಬೋದು, ರಹೀಂ ಖಾನ್ ಆಗ್ಬೋದು, ಇವರೆಲ್ಲ ಸೇರಿ ನಮ್ಮನ್ನ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಕೊಡಿ, ಕಾಂಗ್ರೆಸ್ ಪಕ್ಷವನ್ನು ಗೆಲ್ಸಿ ಅಂದಿದ್ದಕ್ಕೆ ಶಿವಲಿಂಗೇಗೌಡ್ರೆ ನಿಮ್ಮನ್ನ ಓಟ್ ಕೊಟ್ಟಿರೋದು ನಮ್ಮ ಸಮಾಜ. ನಿಮ್ಮನ್ನ ನೋಡಿ ಯಾರು ನಮ್ಮ ಸಮಾಜದವರು ಓಟ್ ಕೊಟ್ಟಿಲ್ಲ. ಸಮಾಜದ ನಾಯಕರನ್ನ ಎಲ್ಲರನ್ನು ಕೂರಿಸಿ ಒಂದು ನಿರ್ಧಾರಕ್ಕೆ ಬನ್ನಿ. ಅಲ್ಲಿವರೆಗೂ ನಾವು ಕಾಯ್ತೀವಿ. ಇದೇ ರೀತಿ ಏನಾದರೂ ಮುಂದುವರಿಸಿದ್ರೆ ನಾವು ಏನು ಮಾಡಬೇಕು ಅದನ್ನು ಮಾಡ್ತೀವಿ.
ತಮ್ಮ ಹೆಸರು?
ನನ್ನ ಹೆಸರು ಸಮೀರ್, ಯುವ ಕಾಂಗ್ರೆಸ್ನ ಅಧ್ಯಕ್ಷ, ಅರಸೀಕೆರೆ.
ನಾನು ಕೆಲವು ಮಾತುಗಳನ್ನು ಅಲ್ಲಿ ತೋರಿಸಿದ್ದೀನಿ, ಅವರು ಏನು ಹೇಳ್ತಾ ಇದ್ದಾರೆ ಅನ್ನೋದು ಕೂಡ ನಾನು ನಿಮಗೆ ಹೇಳೋದಕ್ಕೆ ಬಯಸ್ತೀನಿ. ಇಲ್ಲಿ ಏನು ಮಾತಾಡ್ತಾ ಇದ್ದಾರೋ ಇವರು ಕಾಂಗ್ರೆಸ್ಸಿನ ಪಕ್ಕಾ ಕಾರ್ಯಕರ್ತರು. ಇವರು ಕಾಂಗ್ರೆಸ್ ಪಕ್ಷದ ಪರವಾಗಿ ಕೆಲಸ ಮಾಡುವಂಥ ಕಾರ್ಯಕರ್ತರಿದ್ದಾರೆ. ಅವರು ಗೌ ಸಾಹೇಬ್ರಿದ್ದಾರೆ ಮತ್ತು ಇತರರು ಕೂಡ ಇದ್ದಾರೆ. ರಾಜಕೀಯದ ಒಳಗಡೆ ಆ ಕಡೆ ಹೋಗೋದು, ಈ ಕಡೆ ಬರೋದು, ಅವ್ರ ಜೊತೆ ಹೋಗೋದು, ಇವ್ರ ಜೊತೆ ಹೋಗೋದು, ಅದು ಇದ್ದೇ ಇರುತ್ತೆ.
ಇಲ್ಲಿ ಇರುವಂಥ ಸಮೂಹದಲ್ಲಿ ಕೆಲವರು ಬೇರೆ ಪಕ್ಷಕ್ಕೆ ಹೋಗಿರ್ಬೋದು, ಬೇರೆ ಪಕ್ಷದಿಂದ ಬಂದಿರ್ಬೋದು. ಆದರೆ ಇವರು ಕಳೆದ ಎಮ್ ಎಲ್ ಎ ಮತ್ತು ಎಂ ಪಿ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಪ್ರಾಮಾಣಿಕವಾಗಿ ಕೆಲಸ ಮಾಡಿರುವಂಥ ವ್ಯಕ್ತಿಗಳು ಅಲ್ಲಿದ್ದಾರೆ. ಅವರು ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಶಿವಲಿಂಗೇಗೌಡ್ರೆ ನಮಗೂ ಏನಾರು ಅಧಿಕಾರ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಶಿವಲಿಂಗೇಗೌಡ್ರೆ ನಮಗೂ ಕೂಡ ಅಧಿಕಾರ ಕೊಡಿ, ಎಲ್ಲ ಅಧಿಕಾರ ನಿಮಗೆ ಬೇಕಾ ಅಂತ. ಈಗ ನೀವು ಕರ್ನಾಟಕ ರಾಜ್ಯ ಗೃಹ ನಿರ್ಮಾಣ ಮಂಡಳಿಯ ಅಧ್ಯಕ್ಷರಾಗಿದ್ದೀರಿ, ಮತ್ತೆ ಮಿನಿಸ್ಟ್ರು ಆಗಬೇಕು ಅಂತ ಇದ್ದೀರಿ, ಈಗಾಗಲೇ ನೀವು ಶಾಸಕರಾಗಿದ್ದೀರಿ, ಮತ್ತೆ ಎಲ್ಲ ನಿಮಗೆ ಬೇಕು ಅಂತ ಇದ್ದೀರಲ್ಲ, ನಮಗೂ ಏನಾದರೂ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಈ ಕೊಡಿ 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 ಅಂತ ಕೇಳೋದು ಅದೊಂದು ರಾಜಕಾರಣದಲ್ಲಿ ಕಾಮನ್ನೇ, ಕೊಡಿ ಕೊಡಿ ಅಂತ ಕೇಳೋದು. ಆದರೆ ಸ್ವಲ್ಪ ವಿಭಿನ್ನವಾಗಿ ಯಾಕ್ರಿ ಕೊಡೋದಿಲ್ಲ ಅಂತ ಕೇಳ್ತಾ ಇದ್ದಾರೆ ಅವರು ಅಷ್ಟೇ. ಅದಕ್ಕೋಸ್ಕರ ನಾನು ನಮ್ಮ ಹಾಸನ ಟಿ ವಿ ಒಳಗಡೆ ಇದನ್ನು ವಿಶೇಷ ಸುದ್ದಿಯಾಗಿ ಯಾಕೆ ತಗೊಂಡಿದ್ದೀನಿ ಈ ಸಬ್ಜೆಕ್ಟು ಅಂತ ಹೇಳಿದ್ರೆ, ಕೇಳೋದಕ್ಕೂ ಬೇಡೋದಕ್ಕೂ ಕೂಡ ವ್ಯತ್ಯಾಸ ಇರುತ್ತೆ. ಹಣ ಕೊಡೋಣ ಕೊಡೋಣ ಅಂತ ಕಾಲಿಗೆ ಬೀಳೋದಕ್ಕೂ, ಕೊಡಿ ಸಾರ ಕೊಡಿ ಸಾರ್ ಅಂತ ಬೇಡೋದಕ್ಕೂ, ಟೇಬಲ್ ತಟ್ಟೆ ಯಾಕ್ರಿ ಕೊಡೋದಿಲ್ಲ ಕೊಡ್ರಿ ನಮ್ಮ ಹಕ್ಕು ಅಂತ ಕೇಳೋದಕ್ಕೂ ಕೂಡ ವ್ಯತ್ಯಾಸ ಇರುತ್ತೆ. ಸ್ವಲ್ಪ ಮಟ್ಟಿಗೆ ಇಲ್ಲಿ ಕೂತಿರುವಂಥ ಕೆಲವು ವ್ಯಕ್ತಿಗಳು ಯಾಕ್ರಿ ಕೊಡೋದಿಲ್ಲ ನಮಗೆ, ಕೊಡ್ರಿ ಶಿವಲಿಂಗೇಗೌಡ್ರೆ ಅಂತ ಕೇಳ್ತಾ ಇದ್ದಾರೆ. ನ್ಯಾಯ ಇದೆ ಅವರು ಕೇಳೋದ್ರೊಳಗಡೆ. ಯಾಕೆ ಅಂತ ಹೇಳಿದ್ರೆ, ಅತಿ ಹೆಚ್ಚು ಓಟ್ ಕೊಟ್ಟಿದ್ದಾರೆ. ಎಲ್ಲಿ ಈ ಜನಾಂಗ ಅಲ್ಲಿ ಓಟ್ ಕೊಟ್ಟಿದೆ, ಈ ಆ ಜನಾಂಗ ಓಟ್ ಕೊಟ್ಟಿದೆ, ಅದ್ರ ಬಗ್ಗೆ ನಾನು ಹೇಳೋದಿಲ್ಲ. ಇದು ಹೇಳಿದ್ರೆ ಅದು ತಪ್ಪು ಕೂಡ ಆಗುತ್ತೆ. ನಾವು ಅತಿ ಹೆಚ್ಚು ಓಟ್ ಕೊಟ್ಟಿರುವ ಜನಾಂಗ, ನಮಗೆ ಓಟ್ ಕೊಡಿ, ಇದು ನಾವು ಒಬ್ಬ ಪತ್ರಕರ್ತನಾಗಿ ಒಂದು ಮಾಧ್ಯಮದಲ್ಲಿದ್ದು ಒಂದು ಜಾತಿ ಜನಾಂಗದ ಪರವಾಗಿ ಕೊಡಿ ಕೊಡಿ ಅಂತ ಹೇಳೋದು ಕೂಡ ಅದನ್ನು ನಾನು ಒಪ್ಕೊಳ್ಳೋದೇ ಇಲ್ಲ. ನಾನು ಅದರ ಪರವಾಗೂ ಕೂಡ ಇಲ್ಲ. ನಾನು ಯಾಕೆ ಈ ಜನಾಂಗದ ಪರವಾಗಿ, ಮುಸ್ಲಿಂ ಜನಾಂಗದ ಪರವಾಗಿ, ಮುಸಲ್ಮಾನ್ ಜನ ಮುಸ್ಲಿಂ ಜನಾಂಗದವರಿಗೆ ಏನಾದರೂ ಕೊಡಿ ಅಂತ ಈ ಹಿಂದೆನೂ ಕೂಡ ನಾವು ಅನೇಕ ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ. ಇಲ್ಲೂ ಕೂಡ ಮುಸ್ಲಿಂ ಜನಾಂಗದ ಕೆಲವರು ಕೂತ್ಕೊಂಡು ನನಗೆ ಕೊಡಿ ಅಂತ ಕೇಳಬೇಕಾದ್ರೆ ನಾವು ಯಾಕೆ ಅವರಿಗೆ ಬೆಂಬಲವಾಗಿ ಕೂತ್ಕೊಂಡು ಕೊಡಿ ಅವರಿಗೆ, ಶಿವಲಿಂಗೇಗೌಡರ ಏನಾಗಿದೆ ಅವ್ರು ಕೇಳ್ತಿರೋದ್ರಲ್ಲಿ ಯಾಗಿದೆ ಅಂತ ಯಾಕೆ ಹೇಳ್ತಾ ಇದೀವಿ ಅಂದರೆ, ಈ ಸಾಮಾಜಿಕ ವ್ಯವಸ್ಥೆಯೊಳಗಡೆ ಬಹಳಷ್ಟು ಜನ ಹಿಂದುಳಿದ ಸಮಾಜನೂ ಕೂಡ ಇದೆ. ಹಾಸನ ಜಿಲ್ಲೆಯ ಒಳಗಡೆ ಅಧಿಕಾರದ ಯಾವುದೇ ಹುದ್ದೆ ಇಲ್ಲದಿರುವಂತಹ ಒಂದು ಸಮಾಜ ಇದೆ, ಅದು ಮುಸ್ಲಿಂ ಸಮಾಜ. ಅಧಿಕಾರದ ಯಾವುದೇ ಹುದ್ದೆ ಇಲ್ಲದಂತಹ ಒಂದು ಸಮಾಜ ಇದ್ದರೆ ಅದು ಮುಸ್ಲಿಂ ಸಮಾಜ. ಈ ಮುಸ್ಲಿಂ ಸಮಾಜಕ್ಕೆ ಯಾವುದೇ ಸರ್ಕಾರ ಬಂದಾಗ ಸಿಗುವಂತಹ ಒಂದೇ ಒಂದು ಹುದ್ದೆ ಏನಪ್ಪ ಅಂತ ಹೇಳಿದ್ರೆ ಅದು ವಕ್ಫ್ ಬೋರ್ಡ್ ಅಂತ ಇರುತ್ತೆ. ಆ ವಕ್ಫ್ ಬೋರ್ಡ್ ಅನ್ನೋ ಒಂದು ಹುದ್ದೆನ ಮುಸ್ಲಿಂ ಜನಾಂಗದ ಒಬ್ಬ ವ್ಯಕ್ತಿಗೆ ಕೊಡ್ತಾರೆ. ಅದಕ್ಕೊಂದು ಕಮಿಟಿನೂ ಕೂಡ ಇರುತ್ತೆ. ಒಂದು ಇಪ್ಪತ್ತು ಇಪ್ಪತ್ತೆರಡು ಜನ ಇರ್ತಾರೆ. ಬೇರೆ ಸಂದರ್ಭದಲ್ಲಿ ಹನ್ನೆರಡು ಜನ ಇದ್ದರು, ಹದಿಮೂರು ಜನ ಇದ್ದರು ಕೊಡ್ತಾರೆ. ಇದನ್ನು ಹೊರತುಪಡಿಸಿ ಬೇರೆದು ಏನೂ ಸಿಗೋದಿಲ್ಲ. ಅಕಸ್ಮಾತ್ ಕೊಟ್ಟರೂ ಕೂಡ ಆ ಎಂಥ ವ್ಯಕ್ತಿಗಳಿಗೆ ಕೊಡ್ತಾರೆ ಅಂತ ಹೇಳಿದ್ರೆ ಅವು ಅವ್ರಿಗೂ ಅಲ್ಲಿ ಅಧಿಕಾರ ಅನುಭವಿಸುವಂತಹ ವ್ಯಕ್ತಿಗೂ ಈ ಸಮಾಜಕ್ಕೂ ಲಿಂಕೇ ಇರೋದಿಲ್ಲ. ಅಂಥ ವ್ಯಕ್ತಿಗಳನ್ನು ಹಿಡಿದು ಅವನು ಎಷ್ಟು ಬೂಟ್ ಪಾಲಿಷ್ ಮಾಡಿರ್ತಾನೋ, ಅವ್ರ ಮನೆಗೆ ಎಷ್ಟು ತರಕಾರಿ ತಂದು ಕೊಟ್ಟಿರ್ತಾನೋ, ಅವನಿಗೆ ಎಷ್ಟು ಸೇವೆ ಮಾಡಿರ್ತಾನೋ, ಚಮಚಾಗಿರಿ ಮಾಡಿರ್ತಾನೋ, ಬಕೆಟ್ ಹಿಡಿದಿರ್ತಾನೋ, ಅಥವಾ ಅವ್ರ ಮನೆ ತೊಗೊಂಡೋಗಿ ಡ್ರಮ್ಮೇ ಹಿಡಿದಿರ್ತಾನೋ ಗೊತ್ತಿಲ್ಲ. ಅಂಥ ವ್ಯಕ್ತಿಗಳಿಗೆ ಹಿಡಿದು, ಜೊತೆಗೆ ಇನ್ನೊಂದು ಮರ್ತೋಗಿದ್ದೆ, ಸೂಟ್ ಕೇಸು ಕೂಡ ಸಂಸ್ಕೃತಿ ಇರುತ್ತೆ, ಇಷ್ಟು ದುಡ್ಡು ಅಂತ ಕೊಡೋದಿರುತ್ತೆ. ಅದನ್ನು ತಗೊಂಡು ಯಾವುದೋ ಕಾಂಜಿ ಪಿಂಜಿ ಹುದ್ದೆಗಳು ಕೂಡ ಅವ್ರಿಗೆ ಕೊಟ್ಟಿರ್ತಾರೆ. ಪ್ರಾಮಾಣಿಕವಾದ ವ್ಯಕ್ತಿಗಳನ್ನು, ಸಮಾಜದ ಪರವಾಗಿ ದುಡಿಯುವಂಥ ಸಮಾಜ ಸೇವಕರನ್ನು ಗುರುತಿಸಿ ಯಾವತ್ತೂ ಕೂಡ ಒಂದೇ ಒಂದು ಹುದ್ದೆನ ಕೊಟ್ಟೇ ಇಲ್ಲ. ಉದಾಹರಣೆಗೆ ನಮ್ಮ ಹಾಸನದಲ್ಲಿ ಮುಬಶೀರ್ ಅಂತ ಇದ್ದಾರೆ ಅವರು, ಇಂಜಿನಿಯರ್ ಓದಿರೋರು, ಗ್ರಾಜ್ಯುಯೇಟ್ ತುಂಬ ಓದಿದ್ದಾರೆ, ಮುಬಶೀರ್ ಅಂತ ಹೇಳಿದ್ದಾರೆ. ನೀವು ಎಲ್ಲ ಸಭೆ ಸಮಾರಂಭಗಳಲ್ಲಿ ಅವರು ಕೂಡ ಹಾಜರಾತಿ ಇರುತ್ತೆ, ಸಮಾಜದ ಪರವಾಗಿ ನಿರ್ಭಯವಾಗಿ ಧೈರ್ಯದಿಂದ ಮಾತಾಡ್ತಾರೆ, ಬಹಳ ಸರಳ ಜೀವಿ, ಎಜುಕೇ ಓದಿದ್ದಾರೆ, ಎಜುಕೇಷನು ಇದೆ, ಅವ್ರ ಜೊತೆ ಎಜುಕೇಟೆಡು ಕೂಡ ಇದೆ, ಸಾಮಾಜಿಕವಾಗಿ ಎಲ್ಲವೂ ಕೂಡ ಮಾತಾಡ್ತಾರೆ, ಅಷ್ಟು ಜನರಲ್ ನಾಲೆಡ್ಜ್ ಅವ್ರ ಹತ್ರ ಇದೆ. ಕಾಂಗ್ರೆಸ್ ಪಕ್ಷಕ್ಕೆ ಬಹಳಷ್ಟು ವರ್ಷಗಳಿಂದ ಅವ್ರು ಕೆಲಸ ಮಾಡ್ತಿದ್ದಾರೆ, ಅವ್ರು ಹುದ್ದೆನೇ ಕೊಡಲಿಲ್ಲ. ಅಂಥವ್ರಿಗೆ ಕೊಡಬೇಕಾಯಿತು. ವಿದ್ಯೆ ಇದೆ, ಬುದ್ಧಿ ಇದೆ, ವಯಸ್ಸಿದೆ, ಎಲ್ಲ ಇದೆ ಅವರಿಗೆ. ಅವ್ರಿಗೆ ಯಾವುದೇ ರೀತಿಯ ಹುದ್ದೆಗಳನ್ನು ಕೊಟ್ಟಿಲ್ಲ. ಯಾರ್ಯಾರಿಗೆ ಹುದ್ದೆ ಕೊಟ್ಟಿದ್ದಾರೆ ಅಂದರೆ ಅದು ನಿಮಗೆ ನೆನಪೇ ಇಲ್ಲ. ಅಂಥವ್ರಿಗೆಲ್ಲ ಯಾವ್ಯಾವುದೋ ಇಲ್ಲ ಸಲ್ಲದ ಹುದ್ದೆಗಳನ್ನು ಕೊಟ್ಟಿದ್ದಾರೆ. ನಾನು ಮುಖ್ಯ ವಿಚಾರಕ್ಕೆ ಬರ್ತೇನೆ. ಅರಸೀಕೆರೆಯಲ್ಲಿ ಒಂದು ಸಮೂಹ ಕೂತ್ಕೊಬಿಟ್ಟು ಶಿವಲಿಂಗೇಗೌಡರೇ ನಮಗೆ ಯಾವ್ದಾರ ಹುದ್ದೆನ ಕೊಡಿ ನಮಗೆ ಅಂತ ಕೇಳ್ತಿದ್ದಾರೆ. ಈ ಶಿವಲಿಂಗೇಗೌಡರು ಆ್ಯಂಡ್ ಟೀಮ್ ಹೆಂಗಿದೆ ಅಂತ ಹೇಳಿದ್ರೆ, ಓಟ್ ಹಾಕಿಸ್ಕೋಬೇಕಾದ್ರೆ ಕ್ಲೀನಾಗಿ ಓಟ್ ಹಾಕಿಸ್ತಾರೆ, ಒಂದು ಲಾರಿ ತಂದು ನಿಲ್ಲಿಸ್ಕೋತಾರೆ, ಕ್ರೇನ್ ತಂದು ಲೋಡ್ ಮಾಡ್ತಾರೆ, ಹಾಕಿ ಹಾಕಿ ಓಟು ಅಂತ ಏನು ಲೋಡ್ ಮಾಡ್ಕೊಂಡು ಹಗ್ಗ ಕಟ್ಟಿ ಕ್ಲೀನಾಗಿ ತೊಗೊಂಡು ಬರ್ತಾರೆ. ಒಂದು ಓಟು ಆ ಕಡೆ ಈ ಕಡೆ ಅಲ್ಲಾಡ್ಬಾರ್ದು, ಹಂಗೆ ಓಟ್ ತೊಗೋತಾರೆ, ಕೆಲಸ ಮುಗಿಸ್ಕೋತಾರೆ. ಅದಾದ ನಂತರ ಯಾವ ಜನಾಂಗ ಹಿಂದೆ ಉಳಿದಿದೆ, ಯಾವ ಜನಾಂಗ ಮುಂದೆ ಬಂದರೆ ಈ ದೇಶ ಮುಂದೆ ಬರುತ್ತೆ, ಯಾವ ವ್ಯಕ್ತಿಗಳಿಗೆ ಶಕ್ತಿ ಕೊಟ್ಟರೆ ಈ ದೇಶ ಶಕ್ತಿವಂತರಾಗುತ್ತೆ ಅಂಥ ವ್ಯಕ್ತಿಗಳಿಗೆ ಅವರು ಏನೂ ಕೊಡೋದಿಲ್ಲ. ಈ ಮುಸ್ಲಿಂ ಜನಾಂಗದ ಕೆಲವು ವ್ಯಕ್ತಿಗಳಿಗೆ ಏನಾದ್ರು ಒಂದು ಕೊಡಬೇಕಪ್ಪ. ಯಾಕೆಂತ ಹೇಳಿದ್ರೆ ನಮ್ಮ ದೇಶ ಬೇರೆ ಬೇರೆ ಜಾತಿ ಜನಾಂಗದಿಂದ ತುಂಬಿರುವಂತಹ ಒಂದು ದೇಶ. ಎಲ್ಲ ಸಮಾಜಗಳ ಎಲ್ಲ ಸಮಾಜಗಳು ಅಭಿವೃದ್ಧಿ ಹೊಂದಿದರೆ ಮಾತ್ರ ಈ ನಮ್ಮ ದೇಶ ಅಭಿವೃದ್ಧಿ ಹೊಂದೋದಕ್ಕೆ ಸಾಧ್ಯತೆ ಇರುತ್ತೆ. ಯಾವುದೋ ಒಂದು ಜನಾಂಗ, ಯಾವುದೋ ಒಂದು ಸಮಾಜ ಹಿಂದೆ ಉಳಿದ್ರೆ ಈ ದೇಶ ನಿಜ ಈ ದೇಶ ಯಾವತ್ತೂ ಕೂಡ ಮುಂದೆ ಬರೋದಕ್ಕೆ ಸಾಧ್ಯತೆ ಇಲ್ಲ. ಉದಾಹರಣೆಗೆ ನನಗೆ ಒಂದು ಕಣ್ಣಿಲ್ಲ ಅಂತ ತಿಳ್ಕೊಳ್ಳಿ, ಅಥವಾ ನನಗೆ ಒಂದು ಕಾಲೇ ಇಲ್ಲ ಅಂತ ತಿಳ್ಕೊಳ್ಳಿ, ಒಂದು ಕೈ ಇಲ್ಲ ಅಂತ ತಿಳ್ಕೊಳ್ಳಿ ಅಂತ ಹೇಳಿದ್ರೆ ನನ್ನ ದೇಹದ ಒಂದು ಅಂಗ ಕೆಲಸ ಮಾಡಲಿಲ್ಲ ಅಂತ ಹೇಳಿದ್ರೆ ನಾನು ಪರಿಪೂರ್ಣ ಮನುಷ್ಯನಾಗೋದಕ್ಕೆ ಸಾಧ್ಯತೆ ಆಗೋದಿಲ್ಲ.
ಹಾಗಾಗಿ ಈ ದೇಶನೂ ಕೂಡ ಒಂದು ದೇಹ ಇದ್ದ ಹಾಗೆ ದೇಹದ ಎಲ್ಲ ಅಂಗಾಂಗಗಳು ಕೆಲಸ ಮಾಡಿದಾಗ ಮಾತ್ರ ಒಬ್ಬ ಮನುಷ್ಯ ಬಲಿಷ್ಠ ಮನುಷ್ಯನಾಗ್ತಾನೆ. ಅದೇ ರೀತಿ ಈ ದೇಶದಲ್ಲಿ ವಾಸ ಮಾಡುವಂತಹ ಎಲ್ಲ ಜನಗಳಿಗೂ ಕೂಡ ಸಾಮಾಜಿಕ ನ್ಯಾಯ ಸಿಕ್ಕಿದಾಗ ಮಾತ್ರ ಆ ದೇಶ ಬಲಿಷ್ಠವಾಗಿ ನಿಂತ್ಕೊಳ್ಳೋದಕ್ಕೆ ಸಾಧ್ಯತೆ ಆಗುತ್ತೆ. ಆ ಸಮಾಜದ ಪ್ರಮುಖ ಆ ಸಮಾಜವನ್ನು ಮುಂದಕ್ಕೆ ತೆಗೆದುಕೊಳ್ಳುವಂಥ ಕೆಲಸವನ್ನು ಮಾಡ್ತಾನೆ. ಇದು ನಮ್ಮ ಸಮಾಜದ ಒಂದು ಪರಿಕಲ್ಪನೆ. ಹಾಗಾಗಿ ಶೋಷಣೆಗೆ ಒಳಪಟ್ಟಂಥ ಸಮಾಜ, ಹಿಂದುಳಿದಂಥ ಒಂದು ಸಮಾಜ, ಅಧಿಕಾರವನ್ನು ಅನುಭವಿಸದಂತಿರುವ ಒಂದು ಸಮಾಜಕ್ಕೆ ಅಧಿಕಾರವನ್ನು ಕೊಡುವಂಥ ಕೆಲಸವನ್ನು ಈ ಸಮಾಜವನ್ನು ಹಿಡಿದು ಹಿಡಿದುಕೊಂಡಿರುವಂತಹ, ಅಧಿಕಾರವನ್ನು ಅನುಭವಿಸುವಂತಹ, ಈ ಸಮಾಜವನ್ನು ಮುನ್ನಡೆಸುವಂತಹ ವ್ಯಕ್ತಿಗಳು ಕೊಡಬೇಕು. ಅವಾಗ ಮಾತ್ರ ಈ ಸಮಾಜ ಮುಂದುವರಿಯೋದಕ್ಕೆ ಸಾಧ್ಯತೆ ಆಗುತ್ತೆ. ಆದರೆ ಶಾಸಕ ಶಿವಲಿಂಗೇಗೌಡರು ಹಾಸನ ಜಿಲ್ಲೆಯ ಕಾಂಗ್ರೆಸ್ಸಿನ ಏಕೈಕ ಶಾಸಕರು, ರಾಜ್ಯ ಗೃಹ ನಿರ್ಮಾಣ ಮಂಡಳಿಯ ರಾಜ್ಯ ಅಧ್ಯಕ್ಷರು, ಮುಂದೆ ನನಗೆ ಮಂತ್ರಿ ಕೊಡಿ ಅಂತ ಕೇಳ್ತಾ ಇರೋರು, ಹಾಸನ ಜಿಲ್ಲೆಗೆ ಇವರೊಬ್ಬರು ಬಲಿಷ್ಠರು ಕೂಡ ಆಗಿದ್ದಾರೆ. ಇವರ ಕರ್ತವ್ಯನೂ ಹೌದು, ಯಾವುದಾದ್ರು ಒಂದು ಹುದ್ದೆಯನ್ನು ಒಂದು ಹಿಂದುಳಿದ ವರ್ಗಕ್ಕೆ, ಅಧಿಕಾರವನ್ನು ಅನುಭವಿಸದೇ ಇರುವಂಥ ಒಂದು ವರ್ಗಗಳಿಗೆ ಕೊಡಬೇಕಂತ ಜವಾಬ್ದಾರಿ ಅವ್ರದ್ದಾಗಿದೆ. ಆದರೆ ಅವರು ಹೇಳೋದೇ ಇಲ್ಲ. ಅವರು ಅವ್ರು ಎಲ್ಲಿದ್ದಾರೆ ಅಂತ ಹೇಳಿದ್ರೆ ನನಗೆ ಮಂತ್ರಿ ಕೊಡಿ ಅಂತ ಕೇಳ್ತಾರೆ. ಅವರೇನೋ ಸಾಮಾಜಿಕ ನ್ಯಾಯ ಕೊಡೋದಾಗಿದ್ದರೆ ಇವರಿಗೆ ಸಿಕ್ಕಿರುವಂಥ ಗೃಹ ನಿರ್ಮಾಣ ಮಂಡಳಿಯ ಒಂದು ಹುದ್ದೆ ಏನಿದೆ ಆ ಹುದ್ದೆಯನ್ನು ಯಾರಿಗಾರು ಬೇರೆಯವರಿಗೆ ಕೊಡ್ಬೋದಿತ್ತು, ಬೇರೆ ಜನಾಂಗಕ್ಕೆ ಕೊಡ್ಬೋದಿತ್ತು, ಏನೋ ಒಂದು ಮಾಡ್ಬೋದಿತ್ತು. ಆದರೆ ಇಲ್ಲ, ಅದರಲ್ಲೂ ಕೂಡ ಮೆಂಬರ್ಸ್ ಎಲ್ಲ ಬರ್ತವೆ, ಮೆಂಬರ್ಶಿಪ್ ಎಲ್ಲ ಬರ್ತವೆ, ಅದು ಕೂಡ ಕೊಡ್ಬೋದಿತ್ತು, ಅದು ಅದು ಕೂಡ ಕೊಟ್ಟಿಲ್ಲ. ಸುಮಾರು ಹುದ್ದೆಗಳಿದ್ದಾವೆ, ಯಾವ ಹುದ್ದೆಗೂ ಯಾವ ಮುಸಲ್ಮಾನ ವ್ಯಕ್ತಿಗೂ ನಾನು ಕೊಡ್ತೀವಿ ಅಂತ ಬಾಯಿ ಬಿಟ್ಟು ಅವರು ಹೇಳೇ ಇಲ್ಲ. ನಾನೇ ಪ್ರಶ್ನೆ ಮಾಡಿದ್ದೀನಿ ಸಕಲೇಶ್ಪುರದಲ್ಲಿ ಅವರೊಂದು ಒಂದ್ಸತಿ ಬಂದಾಗ, ಶಿವಲಿಂಗೇಗೌಡ್ರೆ ನೀವು ಎಲ್ಲ ಸಮಾಜ ಭಾಷಣ ಮಾಡ್ತಾಯಿದ್ರು ಅವಾಗ ಅವರು, ನಾನು ಎಲ್ಲ ಸಮಾಜಕ್ಕೂ ಕೂಡ ಸಮವಾಗಿ ಹಂಚ್ತೀವಿ ಅಂತ ಹೇಳ್ತಾಯಿದ್ರು, ಅಧಿಕಾರವನ್ನು ಹಂಚ್ತೀವಿ ಅಂತ. ಕೆಳಗಡೆ ಹೇಳಿದ್ಮೇಲೆ ನಾನು ಕೇಳಿದೆ, ಸರ್ ನೀವು ಅಲ್ಲಿ ಮೇಲ್ಗಡೆ ಹೇಳಿದ್ರಲ್ಲ ಸರ್, ಯಾವಾಗ ಹಂಚ್ತೀರಿ ಯಾವಾಗ ಕೊಡ್ತೀವಿ ಅಂದ್ರೆ ಅಷ್ಟು ತಕ್ಷಣ ಅವ್ರು ಏನು ಉತ್ತರ ಹೇಳಲಿಲ್ಲ. ಜೊತೆಗೆ ನಮ್ಮ ಅಕ್ಕಪಕ್ಕ ನಮ್ಮ ಕಾಂಗ್ರೆಸ್ನ ಕೆಲವು ಸ್ನೇಹಿತರೇ ಇದ್ದರು, ಅವರೇನೋ ಬಾಯಿ ಮುಚ್ಚಿಸ್ಬಿಟ್ರು, ಇಲ್ಲ ಸರ್ ಕೊಡ್ತಾರೆ ಕೊಡ್ತಾರೆ ಬಿಡಿ ಅಂತ ಹೇಳಿ ಓಲೈಕೆ ರಾಜಕಾರಣ ಅವರು ಮಾಡಿದ್ರು. ಇರಲಿ, ಅವ್ರ ಪಕ್ಷದ ಒಳಗಡೆ ಇದ್ದಾರೆ, ಅವರು ಮಾಡಲೇಬೇಕು, ಪಾಪ ಅವ್ರಿಗೇನಾರು ಒಂದು ಒಳ್ಳೆ ಹುದ್ದೆಗಳು ಸಿಗ್ತವೆ ಅಂತ. ಆದರೆ ನಾವು ಪ್ರಶ್ನೆ ಮಾಡಬೇಕಾದ್ರೂ ಪ್ರಶ್ನೆ ಮಾಡ್ತಾನೆ ಇರ್ತೀವಿ. ಮತ್ತೆ ನಾನು ಮುಖ್ಯ ವಿಚಾರಕ್ಕೆ ಬರ್ತೀನಿ. ಶಿವಲಿಂಗೇಗೌಡ್ರೆ, ಅರಸೀಕೆರೆಯಲ್ಲಿ ಇರುವಂತಹ ಮುಸ್ಲಿಂ ಜನಾಂಗದ ಅನೇಕ ವ್ಯಕ್ತಿಗಳು ನಿಮ್ಮನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ, ನಮಗೂ ಏನಾರು ಅಧಿಕಾರ ಕೊಡಿ ಅಂತ ಕೇಳ್ತಿದ್ದಾರೆ. ಅವರು ಕೇಳಿದ್ರೊಳಗಡೆ ನ್ಯಾಯ ಇದೆ. ನೀವು ಮುಸಲ್ಮಾನರಿಗೆ ಬರೀ ಚೊಂಬು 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 ಎಷ್ಟು ಚೊಂಬುಗಳನ್ನು ಕೊಡ್ತೀರಿ? ಈ ಸತಿನಾರ ನೀವು ಅಧಿಕಾರವನ್ನು ಕೊಡಿ. ನಿಮಗೆ ನೈತಿಕತೆ ಇದ್ದರೆ, ನೀವು ಒಂದು ನೈತಿಕತೆ ಇಟ್ಕೊಂಡು ರಾಜಕಾರಣ ಮಾಡ್ತೀನಿ ಅನ್ನೋದು ಆಗಿದ್ದರೆ, ಈ ಸಮಾಜದಿಂದ ನಾನು ಬಹಳಷ್ಟು ಓಟುಗಳನ್ನು ಪಡೆದಿದ್ದೀನಿ ಅನ್ನೋದು ನಿಮಗೆ ಮನಸ್ಸೊಳಗಡೆ ಇದ್ದರೆ, ಈ ಸಮಾಜಕ್ಕೆ ಏನಾದರೂ ಒಂದು ಋಣವನ್ನು ನಾನು ಕೂಡ ತೀರಿಸಬೇಕು ಅಂತ ಇದ್ದರೆ, ಅವರು ಕೇಳೋದ್ರಲ್ಲಿ ನ್ಯಾಯ ಇದೆ, ಅವ್ರಿಗೊಂದು ಅಧಿಕಾರವನ್ನು ಕೊಡಿ. ಯಾವುದೋ ನಿಗಮ ಮಂಡಳಿಗೆ ಕೊಡಿ, ಯಾರಿಗಾರ ಕೊಡಿ, ನಾನು ಹೇಳ್ದಂಗೆ ಒಳ್ಳೆ ವ್ಯಕ್ತಿಗೆ ಕೊಡಿ, ಆಮೇಲೆ ಯಾರ್ಯಾರು ಕೊಡಬೇಡಿ. ಆಮೇಲೆ ಅದು ಇದು ಅಂತ ನಿಮ್ಮ ಬಕೆಟ್ ಹಿಡಿ ಅವರಿಗೆ ತರಕಾರಿ ತಂದು ಕೊಡೋರಿಗೆ ಅವರಿಗೆ ಇವರಿಗೆ ಇಲ್ಲದೆಲ್ಲ ಕೊಡಬೇಡಿ. ಸಮಾಜದ ಪರವಾಗಿ ಕೆಲಸ ಮಾಡುವಂಥ ಒಳ್ಳೆಯ ವ್ಯಕ್ತಿಗಳನ್ನು ಗುರುತಿಸಿ ಅವರಿಗೆ ಯಾವುದೇ ರೀತಿಯಾಗಿ ಯಾವುದಾದ್ರು ಒಂದು ಹುದ್ದೆನ ಕೊಡಿ ಅಂತ ನಾನು ಈ ಮೂಲಕ ಹೇಳ್ತಾ, ಇವತ್ತು ಏನು ಅರಸೀಕೆರೆ ಒಳಗಡೆ ಒಂದು ಪ್ರಶ್ನೆ ಮಾಡಿದರೆ ನಿಮಗೆ ಒಳ್ಳೆಯದಾಗಲಿ. ಎಲ್ಲಿ ತನಕ ನೀವು ಕೇಳೋದಿಲ್ವೋ ಅಲ್ಲಿ ತನಕ ನಿಮಗೆ ಈ ಸಮಾಜ ಏನೂ ಕೂಡ ಕೊಡ ಏನೂ ಕೂಡ ಕೊಡೋದೇ ಇಲ್ಲ. ಒಂದು ಮಾತೇ ಇದೆ, ಮಗು ಅಳದಿದ್ದರೆ ಹೆತ್ತ ತಾಯಿನೇ ಎದೆ ಹಾಲನ್ನು ಕೊಡೋದಿಲ್ಲ ಅಂತ ಹೇಳಿ. ನೀವು ಅಷ್ಟು ಕೆಲಸ ಮಾಡದೇ ಇದ್ದರೆ, ಅಳದೇ ಹೋದರೆ, ಕೇಳದೆ ಹೋದರೆ, ಮಾತಾಡದೆ ಹೋದರೆ ನಿಮಗೆ ಏನೂ ಸಿಗೋದಿಲ್ಲ. ಹಾಗಾಗಿ ನೀವು ಸಂಘಟಿತರಾಗಿ ಒಗ್ಗಟ್ಟಾಗಿ ನಮಗೇನಾದ್ರು ಒಂದು ಅಧಿಕಾರ ಕೊಡಿ ಅಂತ ಕೇಳಿ, ಅದರ ಮಧ್ಯದಲ್ಲೂ ಕೂಡ ಒಂದು ಒಳ್ಳೆಯ ವ್ಯಕ್ತಿಗಳಿಗೆ, ಈ ಸಮಾಜದ ಪರವಾಗಿ ಕೆಲಸ ಮಾಡುವಂಥ ವ್ಯಕ್ತಿಗಳಿಗೆ ಯಾವುದಾದ್ರು ಒಂದು ಒಳ್ಳೆಯ ಅಧಿಕಾರವನ್ನು ಕೊಡಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.